Prasthutha News and ವ್ಯೂಸ್ಗೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. kejriwal ಒಬ್ರು ಮಾತ್ರ ಭ್ರಷ್ಟರ? ಈ BJP ಏನು ಅಪರಂಜಿಗಳ? kejriwal ಅವರನ್ನ ಬಂಧಿಸಿದ್ದನ್ನ ಸಮರ್ಥನೆ ಮಾಡ್ತಾ ಭ್ರಷ್ಟಾಚಾರ ಮಾಡಿದವರನ್ನ ಬಂಧಿಸುವುದು ತಪ್ಪ ಅಂತ ಕೇಳ್ತಿದ್ದಾರಲ್ಲ, ಈ BJP ಏನು ಟ್ವೆಂಟಿ ಫೋರ್ ಕ್ಯಾರೆಟ್ ಬಂಗಾರನ? ಜನರ ದುಡ್ಡು ಲೂಟಿ ಹೊಡೆದವರನ್ನ ಶಿಕ್ಷಿಸುವುದು ತಪ್ಪ ಅಂತ ಕೇಳ್ತಾರಲ್ಲ, ಇವರೆಲ್ಲ ಏನು ಸನ್ಯಾಸಿಗಳ ಅಥವಾ ತ್ಯಾಗಿಗಳ? ಇವರೇನು ಭ್ರಷ್ಟಾಚಾರ ಮಾಡಿದವರ? ಇವರೇನು ಲೂಟಿ ಹೊಡೆದಿಲ್ವಾ? ಈ BJP ಲೂಟಿ ಹೊಡೆದವರು ಈ ದೇಶದಲ್ಲಿ ಯಾರಿದ್ದಾರೆ? BJP ಹಗರಣಗಳನ್ನ ಮಾಡಿದವರು ಈ ದೇಶದಲ್ಲಿ ಮಾತ್ರವಲ್ಲ, ಇಡೀ ಜಗತ್ತಿನಲ್ಲಿ ಯಾರೂ ಬೇರೆ ಇರ್ಲಿಕ್ಕಿಲ್ಲ. ತಾಜಾ ತಾಜಾ ಇದೆಯಲ್ವಾ ಎಲೆಕ್ಷನ್ ಬಾಂಡ್, ಆ ಚುನಾವಣಾ ಬಾಂಡ್ನಷ್ಟು ದೊಡ್ಡ ಭ್ರಷ್ಟಾಚಾರ ಬೇರೆ ಇದೆಯಾ? ಮೋದಿಯವರ BJP ಪಕ್ಷ ಎಲೆಕ್ಷನ್ ಬಾಂಡ್ ಹೆಸರಲ್ಲಿ ಸಾವಿರಾರು ಕೋಟಿ ರೂಪಾಯಿ ಕಿಕ್ ಬ್ಯಾಕ್ ಪಡೆದಿರುವಾಗ kejriwal ಮೇಲೆ ಜುಜುಬಿ ಚಿಲ್ಲರೆ ಕೋಟಿ ಭ್ರಷ್ಟಾಚಾರದ ಆರೋಪ ಮಾಡಿ ಜೈಲಿಗೆ ತಳ್ಳಿರೋದನ್ನ ನೋಡಿದ್ರೆ ತಮಾಷೆ ಅನ್ಸುತ್ತೆ. ಆನೆ ಕದ್ರು ಕಳ್ಳ, ಅಡಿಕೆ ಕದ್ರು ಕಳ್ಳ ಅಂತ ಈ ಕೇಸರಿ ಪಡೆಯವರು ಮೂದಲಿಸ್ತಾ ಇದ್ದಾರೆ. ಓಕೆ, ಆನೆ ಕದ್ರು ಕಳ್ಳ, ಅಡಿಕೆ ಕದ್ರು ಕಳ್ಳ. ಇಲ್ಲಿ ಅಡಿಕೆ ಕದ್ದವನು ಜೈಲಿಗೆ ಹೋದ್ರಲ್ಲ, ಆನೆ ಕದ್ದವರನ್ನ ಯಾವಾಗ ಹಿಡಿದು ಜೈಲಿಗೆ ಹಾಕ್ತೀರಿ ಅಂತ ಹೇಳಿ? ಭ್ರಷ್ಟಾಚಾರ ಮಣ್ಣು ಮಸಿ ಅಂತೆಲ್ಲ ಮಾತಾಡ್ತಾರಲ್ಲ ಈ BJP ಅವರನ್ನು ಸುಬಗರ. ನೋಟ್ ಬ್ಯಾನ್ ಮಾಡಿ ಲೂಟಿ ಮಾಡಿದವರು ಇವರೇ, ಜಿ ಎಸ್ ಟಿ ತಂದು ಲೂಟಿ ಮಾಡಿದವರು ಇವರೇ, ರಫೇಲ್ ಯುದ್ಧ ವಿಮಾನದಲ್ಲಿ ಲೂಟಿ ಮಾಡಿದವರು ಇವರೇ, ಕೊರೋನಾ ಟೈಮಲ್ಲಿ ಮಾಫಿಯಾದ ಜೊತೆ ಸೇರಿ ಲೂಟಿ ಹೊಡೆದರು, ಪಿ ಎಂ ಕೇರ್ಸ್ ಫಂಡ್ ಹೆಸರಲ್ಲಿ ಕೋಟಿ ಕೋಟಿ ಲೂಟಿ ಮಾಡಿ ಲೆಕ್ಕ ಕೊಡದೆ ಮುಚ್ಚಿಟ್ಟವರು ಕೂಡ ಇವರೇ, ಸಾರ್ವಜನಿಕ ಉದ್ದಿಮೆಗಳನ್ನ ಮಾರಿ ಬ್ಯಾಂಕ್ಗಳನ್ನ ವಿಲೀನಗೊಳಿಸಿ ಲೂಟಿ ಹೊಡೆದವರು ಕೂಡ ಇವರೇ, ಕೊನೆಗೆ ಎಲೆಕ್ಷನ್ ಬಾಂಡ್ ಅಂತ ಸಾವಿರಾರು ಕೋಟಿ ರೂಪಾಯಿ ಕಿಕ್ ಬ್ಯಾಕ್ ಪಡೆದವರು ಕೂಡ ಈ BJP. ಇಂತಹವರು ಭ್ರಷ್ಟಾಚಾರದ ವಿರುದ್ಧ ಭಾಷಣ ಮಾಡೋಕೆ ಬರ್ತಾರೆ. kejriwal ಭ್ರಷ್ಟ, ಅದಕ್ಕೆ ಅರೆಸ್ಟ್ ಮಾಡ್ತಿದ್ದೀವಿ ಅಂತ ಸಮರ್ಥನೆ ಮಾಡ್ತಾರೆ. ಭ್ರಷ್ಟರನ್ನ ಬಂಧಿಸೋದು ತಪ್ಪ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಭ್ರಷ್ಟರನ್ನ ಅರೆಸ್ಟ್ ಮಾಡೋದು ತಪ್ಪಲ್ಲ, ಆದ್ರೆ ಅರೆಸ್ಟ್ ಮಾಡ್ಬೇಕಾದ್ರೆ ಅವರ ಪಕ್ಷ ನೋಡಿ, ಸಿದ್ಧಾಂತ ನೋಡಿ ಅರೆಸ್ಟ್ ಮಾಡಬಾರ್ದು. ಇಲ್ಲಿ ಆಗ್ತಾ ಇರೋದೇ ಅದು. ಭಯೋತ್ಪಾದನೆಯ ಹೆಸರಲ್ಲಿ, ದೇಶದ್ರೋಹದ ಹೆಸರಲ್ಲಿ, ಭ್ರಷ್ಟಾಚಾರದ ಹೆಸರಲ್ಲಿ ಈ ಮೋದಿ ಸರ್ಕಾರ ಬಂಧಿಸ್ತಾ ಇರೋದು ತಮ್ಮ ರಾಜಕೀಯ ವಿರೋಧಿಗಳನ್ನಾಗಿದೆ, ತಮ್ಮ ಸೈದ್ಧಾಂತಿಕ ವಿರೋಧಿಗಳನ್ನಾಗಿದೆ. ಈ BJP ಪಕ್ಷದಲ್ಲಿರುವವರು ಅದೆಂತಹ ಭಯೋತ್ಪಾದನೆ ಕೃತ್ಯ ಮಾಡಿದ್ರು, ದೇಶದ್ರೋಹದ ಕೆಲಸ ಮಾಡಿದ್ರು, ಭ್ರಷ್ಟಾಚಾರದ ಕೆಲಸ ಮಾಡಿದ್ರು, ಅವರ ಬಂಧನ ಆಗೋದಿಲ್ಲ. BJP ಯಲ್ಲಿರುವ ಭಯೋತ್ಪಾದಕರು, ದೇಶದ್ರೋಹಿಗಳು, ಭ್ರಷ್ಟರನ್ನ ಇವರು ರಕ್ಷಣೆ ಮಾಡ್ತಾರೆ. ಬೇರೆ ಬೇರೆ ಪಕ್ಷದಲ್ಲಿರುವ ಭ್ರಷ್ಟರು BJP ಪಕ್ಷಕ್ಕೆ ಸೇರ್ಪಡೆಯಾದ್ರೆ ಅವರನ್ನು ಕೂಡ ರಕ್ಷಣೆ ಮಾಡ್ತಾರೆ. ಆದರೆ BJP ಮುಂದೆ ಮಂಡಿಯೂರದವರನ್ನು ಮಾತ್ರ ಇವರು ಬಂಧಿಸೋದು. ಡಿ ಕೆ ಶಿವಕುಮಾರ್, ಚಿದಂಬರಂ, ಹೇಮಂತ್ ಸೊರೇನ್, kejriwal ಹೀಗೆ BJP ಗೆ ಶರಣಾಗದ ಯಾವ ನಾಯಕರಿದ್ದಾರೋ ಅವರು ಭ್ರಷ್ಟಾಚಾರದ ಆರೋಪದಲ್ಲಿ ಜೈಲಿಗೆ ಹೋಗ್ತಾರೆ. ಆದರೆ BJP ಸೇರಿರೋ ಬೇರೆ ಭ್ರಷ್ಟರು ಬಚಾವಾಗಿದ್ದಾರೆ. ಅತಿ ಭ್ರಷ್ಟ ಎಂದು ಅಮಿತ್ ಶಾ ಅವರಿಂದಲೇ ಕರೆಸ್ಕೊಂಡಿದ್ದ ಹೇಮಂತ್ ಬಿಸ್ವಾ ಶರ್ಮಾ ಈಗ ಭ್ರಷ್ಟಾಚಾರದಿಂದ ಮುಕ್ತಿ ಪಡೆದಿದ್ದಾರೆ. ಪರಮ ಭ್ರಷ್ಟ ಎಂದು ಮೋದಿ ಅವರಿಂದಲೇ ಟೀಕೆಗೆ ಒಳಗಾಗಿದ್ದ ಮಹಾರಾಷ್ಟ್ರದ ಅಜಿತ್ ಪವಾರ್ ಕೂಡ ಶುಭ್ರ ಆಗಿದ್ದಾರೆ. BJP ಬಂಗಾಳದಲ್ಲಿ ಭ್ರಷ್ಟನಾಗಿದ್ದ ಸುವೇಂದು ಅಧಿಕಾರಿ ಕೂಡ ಈಗ ಕ್ಲೀನ್ ಆಗಿದ್ದಾರೆ. ಮಧ್ಯಪ್ರದೇಶದ ಭ್ರಷ್ಟ ಎಂದು ಕರೆಸ್ಕೊಳ್ತಾ ಇದ್ದ ಜ್ಯೋತಿರಾದಿತ್ಯ ಸಿಂಧಿಯಾ ಕೂಡ ಕ್ಲೀನ್ ಆಗಿದ್ದಾರೆ. BJP ಎಂತಹ ಭ್ರಷ್ಟರು ಮತ್ತು ಭ್ರಷ್ಟರ ರಕ್ಷಕರು ಅಂದ್ರೆ ಒಂದಷ್ಟು ಉದಾಹರಣೆ ಕೊಡ್ತೀನಿ. ಕರ್ನಾಟಕದಲ್ಲಿ ಗಣಿ ಲೂಟಿ ಮಾಡಿದ ಆರೋಪಿ ಜನಾರ್ದನ ರೆಡ್ಡಿ ಅವರನ್ನ ಮರಳಿ BJP ಗೆ ಕರೆಸ್ಕೊಂಡಿದ್ದಾರೆ. ಮೈತುಂಬ ಭ್ರಷ್ಟಾಚಾರಗಳನ್ನ ಮೆತ್ತಿಕೊಂಡಿರುವ ಯಡಿಯೂರಪ್ಪ ಅವರೇ ಕರ್ನಾಟಕದ BJP ಗೆ ಪರಮೋಚ್ಚ ನಾಯಕರು. ಅದು ಬಿಡಿ, ಹುತಾತ್ಮ ಸೈನಿಕರ ವಿಧವಾ ಪತ್ನಿಯರ ಮನೆಗಳನ್ನ ಕಬಳಿಕೆ ಮಾಡಿದ್ದಾರೆ ಎಂದು ಮೋದಿಯವರೇ ಆರೋಪ ಮಾಡಿದ್ದ ಮಹಾರಾಷ್ಟ್ರದ ಅಶೋಕ್ ಚೌಹಾಣ್ ಅವರನ್ನ BJP ತನ್ನ ಮನೆಗೆ ಸೇರಿಸಿಕೊಂಡಿದೆ. ಇನ್ನು ನಾರಾಯಣ ರಾಣೆ ಅವರ ಮೇಲೂ BJP ನಿತ್ಯ ಭ್ರಷ್ಟಾಚಾರದ ಆರೋಪ ಮಾಡ್ತಾ ಇತ್ತು. ಈಗ ಅದೇ ರಾಣೆ ಮೋದಿ ಸಂಪುಟದಲ್ಲಿ ಮಂತ್ರಿಯಾಗಿದ್ದಾರೆ. BJP ಕಡು ಭ್ರಷ್ಟರನ್ನ ರಕ್ಷಣೆ ಮಾಡ್ತಿದ್ದಲ್ಲದೆ ಸಾಂವಿಧಾನಿಕ ಪೀಠದಲ್ಲಿ ಕೂರಿಸ್ತಾ ಇದೆ. ಅಂದ್ರೆ ಇವರಿಗೆ ಭ್ರಷ್ಟಾಚಾರದ ವಿರುದ್ಧ ಮಾತನಾಡಲು ಯಾವುದೇ ನೈತಿಕತೆ ಇಲ್ಲ, ಯಾವ ಅರ್ಹತೆಯೂ ಇಲ್ಲ, ಇವರಿಗೆ ಯೋಗ್ಯತೆಯೂ ಇಲ್ಲ, ಇವರಿಗೆ ಮಾನ ಮರ್ಯಾದೆಯೂ ಕೂಡ ಇಲ್ಲ. Congress ನಲ್ಲಿರುವಾಗ ಪರಮ ಭ್ರಷ್ಟನಾಗಿದ್ದ ಹೇಮಂತ್ ಬಿಶ್ವಾ ಶರ್ಮಾ ಈಗ ಅಸ್ಸಾಮಿನಲ್ಲಿ BJP ಯ ಮುಖ್ಯಮಂತ್ರಿ. ಸುವೇಂದು ಅಧಿಕಾರಿ ಪಶ್ಚಿಮ ಬಂಗಾಳದ ವಿಪಕ್ಷ ನಾಯಕ, ಅಜಿತ್ ಪವಾರ್ ಮಹಾರಾಷ್ಟ್ರದಲ್ಲಿ ಡಿಸಿಎಂ, ಜ್ಯೋತಿರಾದಿತ್ಯ ಸಿಂಧಿಯಾ ಕೇಂದ್ರ ಮಂತ್ರಿ, ನಾರಾಯಣ ರಾಣೆ ಕೇಂದ್ರ ಮಂತ್ರಿ. ಇನ್ನೊಬ್ರಿದ್ದಾರೆ ಛಗನ್ ಭುಜ್ಬಲ್, ಅವರು ಎನ್ ಸಿ ಪಿಯಲ್ಲಿರುವಾಗ BJP ಯವರಿಗೆ ಭ್ರಷ್ಟರಾಗಿ ಕಂಡಿದ್ರು. ಈಗ ಅವರು ಮಹಾರಾಷ್ಟ್ರದ ಮೈತ್ರಿ ಸರ್ಕಾರದಲ್ಲಿ ಮಿನಿಸ್ಟರ್. ಇನ್ನು ಹರಿಯಾಣದ ನವೀನ್ ಜಿಂದಾಲ್ ಮತ್ತು ಮಹಾರಾಷ್ಟ್ರದ ಬಾಬಾ ಸಿದ್ದಿಕಿ ಮೇಲೂ BJP ನಿತ್ಯ ಭ್ರಷ್ಟಾಚಾರದ ಆರೋಪ ಮಾಡ್ತಾ ಇತ್ತು. ಇವಾಗ ಅವರು BJP ಸಂಘ ಮಾಡಿ ಬಚಾವಾಗಿದ್ದಾರೆ. ಇದು ಭ್ರಷ್ಟಾಚಾರದ ವಿರುದ್ಧ BJP ಮಾಡ್ತಿರೋ ಯುದ್ಧ. ಇದುವೇ ಭ್ರಷ್ಟಾಚಾರದ ವಿರುದ್ಧ ಮೋದಿ ಮಾಡ್ತಿರೋ ಹೋರಾಟ. ಮೋದಿಯವರ ಭ್ರಷ್ಟಾಚಾರ ಮುಕ್ತ ಭಾರತದಲ್ಲಿ ಕೇವಲ ವಿಪಕ್ಷದವರು ಮಾತ್ರ ಭ್ರಷ್ಟಾಚಾರ ಮಾಡುವಂತಿಲ್ಲ, ಅವರ ಪಕ್ಷದವರು ಎಷ್ಟು ಬೇಕಾದರೂ ಭ್ರಷ್ಟಾಚಾರ ಮಾಡ್ಬೋದು, ಅವರ ಮೈತ್ರಿ ಪಕ್ಷದ ನಾಯಕರು ಕೂಡ ಮಾಡ್ಬೋದು. ಆದರೆ ವಿಪಕ್ಷದವರು ಮಾತ್ರ ಮಾಡುವಂತಿಲ್ಲ, ಮಾಡಿದರೆ ಕಠಿಣ ಕ್ರಮ ಆಗುತ್ತೆ, ಆರೋಪಿಗಳು ಜೈಲಿಗೆ ಹೋಗ್ತಾರೆ. ಅದು ಮುಖ್ಯಮಂತ್ರಿ ಆದರೂ ಜೈಲಿಗೆ ಹೋಗ್ತಾರೆ. ಕಳೆದೊಂದು ತಿಂಗಳಲ್ಲಿ ಇಬ್ಬರು ಮುಖ್ಯಮಂತ್ರಿಗಳು ಜೈಲು ಸೇರಿದ್ರು. ಇದಕ್ಕೂ ಮುಂಚೆ ತುಂಬಾ ಮಂದಿ ವಿಪಕ್ಷದ ಸಚಿವರು, ಶಾಸಕರು, ಸಂಸದರು ಕೂಡ ಜೈಲಿಗೆ ಹೋಗ್ಬೇಕಾಯಿತು. ಇದುವೇ ಮೋದಿಯವರ ಭ್ರಷ್ಟಾಚಾರ ಮುಕ್ತ ಭಾರತದ ಮಾಡೆಲ್. ಇಲ್ಲಿ ತಮ್ಮ ಪಕ್ಷದಲ್ಲಿರುವ ಭ್ರಷ್ಟರನ್ನ ರಕ್ಷಿಸ್ತಾ ಇರುವ ಮೋದಿಯವರು ವಿಪಕ್ಷದಲ್ಲಿರುವ ಭ್ರಷ್ಟಾಚಾರದ ಆರೋಪಿಗಳನ್ನಷ್ಟೇ ಶಿಕ್ಷೆಗೆ ಒಳಪಡಿಸ್ತಾ ಇದ್ದಾರೆ. ಇದು ನಿಜಕ್ಕೂ ಮೋದಿ ಸರ್ಕಾರ ಸರ್ವಾಧಿಕಾರದಿಂದ ಮಾಡ್ತಾ ಇರುವ ದುಷ್ಟಕ್ರಿಯೆ ಅಂದ್ರೆ ತಪ್ಪಾಗಲ್ಲ. ಭ್ರಷ್ಟಾಚಾರ ಕೇಸ್ ಮಾತ್ರವಲ್ಲ, ಭಯೋತ್ಪಾದನೆಯ ಕೇಸ್ ಆದ್ರೂ ಅಷ್ಟೇ. ಅದು ಕೇಸರಿ ಸಿದ್ಧಾಂತದವರು ಮಾಡಿದರೆ ಭಯೋತ್ಪಾದನೆಯಾಗಿ ಇವರು ಪರಿಗಣಿಸಲ್ಲ. ಕೇಸರಿ ಸಿದ್ಧಾಂತಕ್ಕೆ ವಿರುದ್ಧವಾಗಿರುವ ಅನ್ಯಧರ್ಮೀಯರ ಮೇಲೆ ಮಾತ್ರ ಇವರ ಯು ಎ ಪಿ ಎ ಕಾನೂನುಗಳು ಜಾರಿಯಾಗತ್ತೆ. ದಲಿತರು, ಆದಿವಾಸಿಗಳು, ಮುಸ್ಲಿಮರ ಪರ ಧ್ವನಿ ಎತ್ತುವ ಸಾಮಾಜಿಕ ಕಾರ್ಯಕರ್ತರು ಮತ್ತು ಹೋರಾಟಗಾರರನ್ನ ಇವರು ಭಯೋತ್ಪಾದನೆಯ ಹೆಸರಲ್ಲಿ, ಭಯೋತ್ಪಾದನೆಯ ಆರೋಪದಲ್ಲಿ, ದೇಶದ್ರೋಹದ ಆರೋಪದಲ್ಲಿ ಜೈಲಿಗೆ ಅಟ್ತಾರೆ. ಅದೇ ಕೇಸರಿ ಗುಂಪಿನ ಭಯೋತ್ಪಾದಕರನ್ನ ಇವರು ರಕ್ಷಣೆ ಮಾಡ್ತಾರೆ. ಅವರಿಗೆ ಎಂ ಪಿ ಟಿಕೆಟ್ ಕೂಡ ಕೊಡ್ತಾರೆ. ನಿಮ್ಗೆ ಗೊತ್ತಿದೆ, ಸಾಧ್ವಿ ಪ್ರಜ್ಞಾ ಸಿಂಗ್ ಮೇಲೆ ಎನ್ I A case ಇತ್ತು, ಭಯೋತ್ಪಾದನೆಯದ್ದು. ಹೀಗಿರುವಾಗಲೇ ಮೋದಿಯವರು ಆಕೆಗೆ ಎಂ ಪಿ ಟಿಕೆಟ್ ಕೊಟ್ಟು ಸಂಸದೆಯನ್ನಾಗಿ ಮಾಡಿಲ್ವಾ? ಈ ದೇಶದ ರಾಷ್ಟ್ರೀಯ ತನಿಖಾ ಸಂಸ್ಥೆ ಭಯೋತ್ಪಾದಕಿ ಅಂತ ಬೊಟ್ಟು ಮಾಡಿದವಳನ್ನ ಮೋದಿಯವರು ಸಂಸತ್ಗೆ ಕರೆದುಕೊಂಡು ಹೋಗಿ ಶಾಸಕ ಸಭೆಯಲ್ಲಿ ಕೂರಿಸಿದ್ರು. ಇಂಥವರೆಲ್ಲ ಭಯೋತ್ಪಾದನೆ ವಿರುದ್ಧ ಹೋರಾಡ್ತಾರೆ ಅಂದ್ರೆ ಅದನ್ನ ನಾವು ನಂಬೇಕಾ? ಖಾಲಿ ತಲೆಯ ಭಕ್ತರು ನಂಬ್ತಾರೆ ಅಂತ ಎಲ್ಲರೂ ನಂಬಲ್ಲ ಮೋದಿಜಿ. ಹೀಗಾಗಿ ಭ್ರಷ್ಟಾಚಾರದ ವಿರುದ್ಧ, ಭಯೋತ್ಪಾದನೆ ವಿರುದ್ಧ ಮೋದಿ ಮತ್ತು BJP ಏನೇ ಹೇಳಿದ್ರು ಅದಕ್ಕೆ ಕವಡೆ ಕಾಸಿನ ಕಿಮ್ಮತ್ತಿಲ್ಲ. ಅದು ಬರೀ ಬೋಂಗು ಮಾತುಗಳಷ್ಟೇ. ಇವರು ಎಲೆಕ್ಷನ್ ಟೈಮಲ್ಲಿ kejriwal ಅವರನ್ನ ಬಂಧಿಸಿದ್ದು, ಹೇಮಂತ್ ಸೊರೇನ್ ಅವರನ್ನ ಬಂಧಿಸಿದ್ದು, ಕವಿತಾ ರಾವ್ ಅವರನ್ನ ಬಂಧಿಸಿದ್ದು, Congress ಖಾತೆಗಳನ್ನ ಫ್ರೀಸ್ ಮಾಡಿದ್ದು, ವಿಪಕ್ಷಗಳ ನಾಯಕರ ಮೇಲೆ ತನಿಖಾ ತಂಡಗಳು ದಾಳಿ ಮಾಡಿರೋದು ಭ್ರಷ್ಟಾಚಾರದ ವಿರುದ್ಧ ಮೋದಿ ಮಾಡ್ತಿರೋ ಹೋರಾಟವಲ್ಲ, ಇದು ಚುನಾವಣೆ ಗೆಲ್ಲೋಕೆ ಮೋದಿ ಮಾಡ್ತಿರೋ ಹರಸಾಹಸ. ನೀವು ಚುನಾವಣೆ ಗೆಲ್ಲೋಕೆ ವಿಪಕ್ಷಗಳನ್ನ ಕಟ್ಟಿ ಹಾಕಲು ಈ ರೀತಿ ಮಾಡ್ತಿದ್ದೀರಿ ಅಂತ ದೇಶಕ್ಕೆ ಗೊತ್ತಿದೆ. ನಿಜಕ್ಕೂ ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಮಾರಕ. ಹಾಗಾಗಿ ಈ ಚುನಾವಣೆಯಲ್ಲಿ ದೇಶ ನಿಮಗೆ ಸರಿಯಾದ ಪಾಠ ಕಲಿಸುತ್ತೆ. ದೇಶ ನಿಮಗೆ ಪಾಠ ಕಲಿಸಲೇಬೇಕು, ಇಲ್ಲಾಂದ್ರೆ ಈ ದೇಶಕ್ಕೆ ಉಳಿಗಾಲ ಇಲ್ಲ. ಇದು ಇವತ್ತಿನ Prasthutha News and view. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.